ಮೈಸೂರು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಮತದಾನದ ಜಾಗೃತಿ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾ ಸತ್ರ ಹಾಗೂ ಪ್ರಧಾನ ನ್ಯಾಯಾಧೀಶರಾದ ಪ್ರಭಾವತಿ ಎಂ. ಹಿರೇಮಠ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೀಮಾ ಲಾಟ್ಕರ್, ಜಿಲ್ಲಾ ಪೊಲೀಸ್ ಆಯುಕ್ತ ರಮೇಶ್ ಬಿ, ಜಿಲ್ಲಾ ಅರಣ್ಯ ಇಲಾಖೆಯ ಅಧಿಕಾರಿ ಮಾಲತಿ ಪ್ರಿಯ, ಕೇಂದ್ರ ಸರ್ಕಾರದ ಚುನಾವಣಾ ಮಾಹಿತಿ ಅಧಿಕಾರಿ ಶ್ರುತಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮೈಸೂರು ಜಿಲ್ಲೆಯಲ್ಲಿ ಮಹಿಳಾ ಮತದಾನ.
ಈ ಫೋಟೋ ಒಂದೇ ಸಾಕು, ಮಾತು ಅವಶ್ಯಕತೆ ಇಲ್ಲ.
ಮಹಿಳೆಯನ್ನ ಪ್ರೊಟೆಕ್ಟ್
ಈ ವೇಳೆ ಪ್ರಭಾವತಿ ಮಠ್, ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದು ಪ್ರತಿಯೊಬ್ಬರೂ ಮತದಾನ ಮಾಡಬೇಕು, ಇದು ನಮ್ಮ ಮೂಲಭೂತ ಹಕ್ಕು ಹಾಗೂ ಕರ್ತವ್ಯ ಎಂದು ಹೇಳಿದರು.
ಮಾಡಬೇಕು ಅನ್ನೋದು, ಅದು ಹೇಗೆ ಅಪರಾಧ ಆಗುತ್ತೆ ಅನ್ನೋದು ಪ್ರೀನ್ಯಾಟಲ್ ಆಕ್ಟ್ ಅನ್ನೋದನ್ನು ಹಿಡ್ಕೊಂಡು ಮರಣ ಹೊಂದಿದ ನಂತರದವರೆಗೂ ಸಹ ಬಿಲ್ ಕಾಯ್ದೆ ಪ್ರಕಾರ, ಅಂದ್ರೆ ಹುಟ್ಟುವ ಪೂರ್ವದಲ್ಲಿ, ಅಂದ್ರೆ ಗರ್ಭಾವಸ್ಥೆಯಲ್ಲಿ ಇರುವಾಗಲೇ ಪ್ರೊಟೆಕ್ಷನ್ ಇರುವಂತಹ ಕಾಯ್ದೆಗಳಿದೆ. ಅದ ವಿಶೇಷವಾಗಿ ಅದೇ ಆಸ್ತಿಯಲ್ಲಿರುವ ಅಧಿಕಾರದ ಬಗ್ಗೆ ಕಾಯ್ದೆ ಆಗಿರ್ಬೇಕು, ತಿದ್ದುಪಡಿ ಆಗಿದ್ದಾಗಿರ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಸಾಕಷ್ಟು ಎಲ್ಲ ಹಂತದಲ್ಲಿ ವಿವಿಧ ಹಂತದಲ್ಲಿಯೂ ಸಹ ಸಾಕಷ್ಟು ಕಾಯ್ದೆಗಳಿದೆ.
ಈ ಪಾಯಿಂಟ್ಗಳನ್ನ ಹೇಳ್ತಾ ಪ್ರತಿಯೊಬ್ಬ ಅಧಿಕಾರಿ
ಜಿಲ್ಲಾಧಿಕಾರಿ ಡಾ ಕೆವಿ ರಾಜೇಂದ್ರ, ಜಿಲ್ಲೆಯಲ್ಲಿ ಮಹಿಳಾ ಮತದಾರರ ಸಂಖ್ಯೆ ಹೆಚ್ಚಿದ್ದು ಪ್ರತಿಶತ 100ರಷ್ಟು ಮತದಾನವಾಗುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂದು ಹೇಳಿದರು.
1% ಲೀಡ್ ತಗೊಳ್ಳೋದ್ರಲ್ಲಿ ಅಂತರ ಇಲ್ಲ, 5% ಗಿಂತಲೂ ಜಾಸ್ತಿ ಮಹಿಳೆಯರ ಮತದಾನ ಆಗಬೇಕು ಅಂತ ಈ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲರಿಗೂ ಅದನ್ನ ಟಾರ್ಗೆಟ್ ಅನ್ನ ಕೊಡ್ತಾ, ನೀವು ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಕೂಡ ಒಂದು 500 ಮೆಂಬರ್ಸ್ ಗಳಿಗೆ ನೀವೇ ನಿಮ್ಮ ನಿಮ್ಮ ಸುತ್ತಮುತ್ತಲ ಮನೆಗಳಲ್ಲಿ ನೀವು ಅವ್ರಿಗೆ ಹೇಳೋದ್ರ ಮುಖಾಂತರ, ನೀವು ಅವ್ರಿಗೆ ಚುನಾವಣಾ ಆಯೋಗ ತಂದಿರುವಂತಹ ಕ್ರಮಗಳ ಬಗ್ಗೆ ಅವರಿಗೆ ಮಾಹಿತಿ ಕೊಡೋದ್ರ ಮುಖಾಂತರ ಜಾಗೃತಿಯನ್ನ ಮೂಡಿಸಬೇಕು.